Hi hello friends, welcome back to another vlog. ನಾನು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಮತ್ತು ಗುರುವಾರ ಮತ್ತು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಇದು ಹಬ್ಬದ ವ್ಲಾಗ್, ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಆಗಿರುತ್ತೆ. ನಮ್ಮ ಮನೇಲಿ ಹೇಗೆ ಹಬ್ಬ ಮಾಡಿದ್ವಿ ಆ ಥರ ಅದಿರುತ್ತೆ. ಹಾಗೆಯೇ ನೀವೆಲ್ಲ ಹೇಗೆ ಮಾಡಿದ್ರಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ ನಾನು ಬೆಳಗ್ಗೆನೇ ಎದ್ಬಿಟ್ಟು ಒಂದು ಸ್ವಲ್ಪ ತಲೆಗೆಲ್ಲ ಎಣ್ಣೆ ಹಚ್ಕೊಂಡೆ, ಯಾಕಂದರೆ ತಲೆ ಸ್ನಾನ ಮಾಡಬೇಕಲ್ವ, ಇವತ್ತು ಗುರುವಾರ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಆದ್ದರಿಂದ ಇವಾಗ ನನ್ನ ಮಗಳಿಗೂ ಸ್ಕೂಲಿದೆ, ನಮ್ಮ ಮನೆಯವ್ರಿಗೆ ರಜಾ ಇತ್ತು ಗುರುವಾರ, ಇಂಡಿಪೆಂಡೆನ್ಸ್ ಡೇ ಆಗಿರೋದ್ರಿಂದ ರಜೆ ಇರೋದ್ರಿಂದ ನನಗೊಂಚೂರು ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಇವಾಗ ಅವಳಿಗೆ ತಿಂಡಿ ಮಾಡಿ ಕಳಿಸ್ತಾ ಇದ್ದೀನಿ. ನಮ್ಮ ಮನೆಯವರೇ ಹೋಗಿ ಬಿಟ್ಟು ಬಂದರು. ಅದೆಲ್ಲ ಆದಮೇಲೆ ಮತ್ತೆ ನಾನು ಇಷ್ಟೇ ವೀಡಿಯೋ ಮಾಡ್ಕೊಂಡಿದ್ದು, ಮತ್ತು ಸಂಜೆವರೆಗೂ ವೀಡಿಯೋ ಮಾಡಿಲ್ಲ, ಕೆಲಸ ಆಗಲ್ಲ ಅಂತ ಅಂದ್ಬಿಟ್ಟು. ಸಂಜೆಗೆ ರಾತ್ರಿ ಒಂದು ಎಂಟು ಎಂಟೂವರೆ ಅಷ್ಟೊತ್ತಿಗೆ ನಮ್ಮ ಅಪ್ಪ ಅಮ್ಮ ಬಂದರು. ಅವರಿಗಂತೂ ಪಾಪ ತುಂಬಾ ಸುಸ್ತಾಗಿದ್ದರು ಅಂತಲೇ ಹೇಳ್ಬೋದು, ಯಾಕಂದರೆ ಬಸ್ಸೆಲ್ಲ ರಶ್ ಅಲ್ಲ ಇವಾಗ, ಆದ್ದರಿಂದ ಅವ್ರು ಬಂದಿದ್ದು ಅವ್ರಿಗೂ ಸ್ವಲ್ಪ ನೆಗಡಿ ಜ್ವರ ಎಲ್ಲ ಆ ಥರ ಇತ್ತು. ತುಂಬಾ ಸುಸ್ತಾಗಿದ್ದರು ಅಂದರೆ ಅವ್ರಿಗೆ ಪಾಪ ಎದ್ದು ಕೆಲಸ ಮಾಡೋಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ಸುಸ್ತಾಗಿದ್ದರು. ಸರಿ ಅಂತ ಅಂದ್ಬಿಟ್ಟು ನೈಟ್ಗೆ ಮುದ್ದೆ ನಮ್ಮಮ್ಮ ಅವರೆಕಾಳು ತಂದಿದ್ದರು, ಅವರೆಕಾಳು ಸಾಂಬಾರು ಮಾಡಿಬಿಟ್ಟು ರೈಸ್ ಮಾಡಿ ಇಟ್ಟಿದ್ದೆ. ಒಂಬತ್ತು ಗಂಟೆ ಆಯಿತು ಊಟ ಮಾಡೋಷ್ಟೊತ್ತಿಗೆ. ನಮ್ಮನೆ ಊಟಕ್ಕೆಲ್ಲ ಇಟ್ಬಿಟ್ಟು ನಾನು ಸರಿ ಅಂತಂದ್ಬಿಟ್ಟು ಅವಾಗ ಬಾಳೆಕಂದು ಎಲ್ಲ ತರೋಕೆ ಹೋದರೆ ಅವಾಗ ಏನೂ ಇರಲಿಲ್ಲ, ಎಲ್ಲ ಖಾಲಿಯಾಗಿತ್ತು. ಒಂದು ಸ್ವಲ್ಪ ದೂರ ದೂರ ಹೋಗಿ ಹುಡುಕಿ ತೊಗೊಂಬಂದಿದ್ದಾಯಿತು. ಕೆಲವೊಂದು ಐಟಮ್ ಅಷ್ಟೇ ಅಲ್ವಾ, ಹಬ್ಬ ಅಂದಮೇಲೆ ಹುಡುಕ್ತಾನೇ ಇರ್ತೀವಿ, ಮರ್ತೋಗ್ತಾನೆ ಇರ್ತೀವಿ ತರ ತರೋದು. ಆದ್ದರಿಂದ ಅವಾಗ ಹೋಗ್ಬಿಟ್ಟು ನಾನು ಬಳೆ ಅದೆಲ್ಲ ತೊಗೊಂಬಂದೆ. ಬಳೆ ಒಂದು ಎರಡು ಮೂರು ದಿನ ಮುಂಚೆನೇ ತರಬೇಕಾಗಿತ್ತು, ನಾನು ಮರ್ತು ಬರ್ತಾಯಿದ್ದೆ. ಅದರಿಂದ ಸರಿ ಅಂತಂದ್ಬಿಟ್ಟು ಹಬ್ಬದ ಸಂಜೆ ಒಂಬತ್ತು ಗಂಟೆ ಹಂಗೆ ಹೋಗ್ಬಿಟ್ಟು ಊಟಕ್ಕೆಲ್ಲ ಇಟ್ಟು ನಮ್ಮಪ್ಪ ನಮ್ಮಮ್ಮ ಹೋಗ್ಬಿಟ್ಟು ಮೇಲ್ಗಡೆ ಮನೆ ಖಾಲಿ ಇತ್ತು, ನಾನಿಲ್ಲಿ ಕೆಳಗಡೆ ಬೆಳಗ್ಗೆ ಕೆಲಸ ಮಾಡ್ಕೊತೀನಿ ಅಂತಂದ್ಬಿಟ್ಟು ಮೇಲ್ಗಡೆ ಅವ್ರು ಹೋಗಿ ಮಲ್ಕೊಂಡ್ರು. ಜ್ವರ ಬಂದುಬಿಟ್ಟಿತ್ತು ಪಾಪ ಅವ್ರಿಗೆ. ಅದರಲ್ಲೂ ನಾ ನಾಲ್ಕು ವರ್ಷ ಆಗಿತ್ತಲ್ಲ, ತುಂಬ ವರ್ಷ ಆದಮೇಲೆ ಬಂದಿದ್ದು, ನಾಲ್ಕು ವರ್ಷ ಆಯಿತು. ನನ್ನ ಮಗನಿಗೆ ಇವಾಗ ಐದು ವರ್ಷ ಆಗೋಕ್ಕೆ ಬಂದಿದೆ, ಇವಾಗೇ ಬಂದಿದ್ದು. ಆದ್ದರಿಂದ ನಾನು ಇವಾಗ ಬೆಳಗ್ಗೆನೇ ಒಂದು ಮೂರು ಗಂಟೆಗೆ ಎದ್ದೆ. ಹನ್ನೆರಡುವರೆಗೆ ಅವರು ನಾನು ಅಂಗಡಿಗೆಲ್ಲ ಹೋಗಿ ಬಂದು ಮತ್ತೆ ಬಂದು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆವಾಗ ರವೆ ಉಂಡೆ ಎಲ್ಲ ಮಾಡಿದೆ. ಹನ್ನೆರಡುವರೆ ಆಯಿತು, ಹನ್ನೆರಡುವರೆ ಒಂದು ಗಂಟೆ ಆಯ್ತು ನಾನು ಮಲ್ಗೋಷ್ಟೊತ್ತಿಗೆ. ಸರಿ ಅಂತಂದ್ಬಿಟ್ಟು ಮಾಡಿಟ್ಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡಿ ಮಲ್ಕೊಂಡೆ. ಮತ್ತು ಬೆಳಗ್ಗೆ ಮೂರು ಗಂಟೆಗೆ ಎಚ್ಚರ ಆಯಿತು. ಮೂರು ಗಂಟೆಗೆ ಅಲಾರಾಮ್ ಇಟ್ಟೆ. ಯಾವಾಗಲೂ ನಾನು ನಾರ್ಮಲಾಗಿ ನಾಲ್ಕು ಗಂಟೆಗೆ ಎದ್ಬಿಡ್ತೀನಿ. ಇವ ಇವತ್ತು ಹಬ್ಬ ಅಲ್ವಾ, ಒಂದು ಸ್ವಲ್ಪ ಸ್ಪೆಷಲ್ಲು, ಬೇಗನೆ ಎದ್ದೆ. ಮೂರು ಗಂಟೆಗೆ ಎದ್ಬಿಟ್ಟು ಕಸ ಗುಡಿಸಿ ಮನೆಯೆಲ್ಲ ಒರೆಸ್ಬಿಟ್ಟು ಹೊರಗಡೆ ಮೆಟ್ಲು ಎಲ್ಲ ತೊಳೆದಿರಲಿಲ್ಲ, ಮಳೆ ಬರುತ್ತೆ ಅನ್ನೋ ಒಂದು ಭಯಕ್ಕೆ ಮೆಟ್ಲು ಎಲ್ಲ ತೊಳೆದೇ ಇರಲಿಲ್ಲ. ಮತ್ತು ಬೆಳಗ್ಗೆ ಹೋಗಿ ಮನೆಯೆಲ್ಲ ಮನೆಯೆಲ್ಲ ನಾನು ಗಂಜಲ ಹಾಕಿ ಒರೆಸ್ದೆ. ಹೊರಗಡೆನೂ ಅಷ್ಟೇ ಒಂದು ಸ್ವಲ್ಪ ಗಂಜಲ ನೀರಿಗೆ ಹಾಕೊಂಡ್ಬಿಟ್ಟು ಮೆಟ್ಲೆಲ್ಲ ತೊಳ್ಕೊಂಬಂದು ಮೆಟ್ಲೆಲ್ಲ ಅವಾಗ ತೊಳೆದ್ಬಿಟ್ಟು ಆದಷ್ಟು ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕಾದ್ರೆ ಬೆಳಗ್ಗೆನೇ ಎಲ್ಲನೂ ಮಾಡ್ಕೊತೀನಿ. ಯಾಕಂದರೆ ನೈಟು ಮಾಡಬಾರ್ದು ಅಂತ ಹೇಳ್ತಾರಲ್ವ, ಅದಕ್ಕೆ ಬಾಗಿಲೆಲ್ಲ ತೊಳೆಯೋದು ಬೆಳಗ್ಗೆನೇ ತೊಳಿಬೇಕು, ಅದೇ ಶ್ರೇಷ್ಠ ಅಂತ ಹೇಳ್ತಾರೆ. ಅದರಿಂದ ಬೆಳಗ್ಗೆನೇ ಎಲ್ಲನೂ ಕ್ಲೀನ್ ಮಾಡಿದೆ. ಟೈಮ್ ಬಂದು ನಾನು ಎಲ್ಲ ನನ್ನ ಸ್ನಾನ ಮುಗಿಸ್ಕೊಂಡು ಹೊರಗೆ ಬರೋಷ್ಟೊತ್ತಿಗೆ ಐದು ಗಂಟೆ ಆಗಿತ್ತು. ಆವಾಗ ಐದು ಗಂಟೆಯಲ್ಲಿ ನಾನು ಸ್ನಾನ ಮಾಡ್ಕೊಂಬಂದೆ. ಸೆಕೆ ಅಂದರೆ ಸೆಕೆ, ಅಷ್ಟು ಬಿಸಿಲು ಇದೆ. ನಮ್ಮ ಮನೆ ಹತ್ರ ಮಳೆನೇ ಬಂದಿಲ್ಲ, ಅದರಿಂದ ಸಖತ್ ಸೆಕೆ ಆಗ್ತಿತ್ತು. ಅದರಿಂದ ಫ್ಯಾನ್ ಹಾಕ್ಕೊಂಡೇ ಕೆಲಸ ಮಾಡ್ತಾಯಿದ್ದೀನಿ, ಅಷ್ಟು ಸ್ವೆಟ್ ಆಗ್ತಿದ್ದೆ. ಅದಾದಮೇಲೆ ನಾನು ಇವಾಗ ಕಳಸ ಕೂರ್ಸೋಣ, ಕಳಸಕ್ಕೆಲ್ಲ ಸೀರೆ ಎಲ್ಲ ಉಡಿಸ್ಕೊಂಡೆ. ಉಡಿಸ್ಬಿಟ್ಟು ಇವಾಗ ನೀರಿಗೆ ಅರಿಶಿನ, ಕುಂಕುಮ ಮತ್ತು ಕವಡೆ, ಒಂದು ಬೆಳ್ಳಿ ನಾಣ್ಯ ಮತ್ತು ಲಾವಂಚದ ಬೇರು, ಗೋಡಂಬಿ, ದ್ರಾಕ್ಷಿ, ಡ್ರೈ ಫ್ರೂಟ್ಸು ಎಲ್ಲನೂ ಹಾಕಿ ನಾನು ಕಳಶಕ್ಕಿಡ್ತೀನಿ. ಅದಾದಮೇಲೆ ಲಾಸ್ಟಲ್ಲಿ ಒಂದು ಹೂವು ಇಟ್ಟೆ. ಹೂವು ಹಾಕಿ ಅದಾದಮೇಲೆ ಒಂದು ಐದು ಎಲೆ ಇಟ್ಟು, ಒಂದು ಐದು ವೀಳ್ಯದೆಲೆ ಇಡ್ತಾಯಿದ್ದೀನಿ. ಕಳಶ ಯಾವಾಗಲೂ ಇಡಬೇಕಾದ್ರೆ ನಾವು ಕೊಡನ ಆ ಕಡೆ ಈ ಕಡೆ ಸರಗಿಸ್ಬಾರ್ದು. ಒಂದು ಸರಿ ನಾವು ಅಕ್ಕಿ ಮೇಲೆ ಫಸ್ಟು ಕೆಳಗಡೆ ಪೀಠ ಇಟ್ಬಿಟ್ಟು ಅದ್ರ ಮೇಲೆ ಬಾಳೆದೆಲೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಒಂದು ಮೂರು ಇಡಿ ಅಕ್ಕಿ ಹಾಕ್ಬಿಟ್ಟು ಅದಕ್ಕೂ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಇಟ್ಬಿಟ್ಟು ಒಂದು ಕೆಳಗಡೆ ಒಂದು ಅಕ್ಕಿಯಲ್ಲಿ ಒಂದು ರಂಗೋಲಿ ಬರೆದೆ. ಲಕ್ಷ್ಮಿ ಫೋಟೋ ಹೈಟ್ ಮಾಡೋಕ್ಕೆ ಸ್ವಲ್ಪ ಬುಕ್ಸೆಲ್ಲ ಇಟ್ಬಿಟ್ಟು ಹೈಟ್ ಮಾಡಿದ್ದೀನಿ. ಅದಾದಮೇಲೆ ನಾನು ಕ ಕೊಡೋಕ್ಕೂ ಅಷ್ಟೇ ಒಂದು ಅರ್ಶಿಣದ ದಾರ ಕಟ್ಬಿಟ್ಟು ಅದಾದಮೇಲೆ ನಾನು ಎಲ್ಲನೂ ಮಾಡಿಕೊಂಡೆ. ಕ ತೆಂಗಿನಕಾಯಿಗೂ ಅಷ್ಟೇ ಫುಲ್ಲಾಗಿ ಅರಿಶಿನ ಹಚ್ಚಿದ್ದೀನಿ. ಅರಿಶಿನ ಹಾಕಿ ಅದು ಒಣಗಿ ಒಣಗಕ್ಕೆ ಬಿಟ್ಬಿಟ್ಟು ಅದಾದಮೇಲೆ ನಾನು ಕಳಶ ಸ್ಥಾಪನೆ ಮಾಡಿಕೊಂಡು ನಾನು ಈಗ ನೋಡ್ತಾ ಇರ್ಬೋದು, ಎಲ್ಲೂ ನಾನು ಕೊಡ ಎಲ್ಲ ಅಲ್ಲಾಡ್ಸೋದು ಆ ಥರ ಎಲ್ಲ ಮಾಡಿಲ್ಲ. ಒಂದು ಸರಿ ಇಟ್ಮೇಲೆ ಮುಗೀತದು. ಪ್ರಾಣ ಪ್ರತಿಷ್ಠಾಪನೆ ಅಂತಾರಲ್ಲ, ಆ ಥರ ಮಾಡಬೇಕು. ಇದಾದಮೇಲೆ ನಾನು ಎಲ್ಲನೂ ರೆಡಿ ಮಾಡಿಕೊಂಡೆ. ನಮ್ಮಮ್ಮ ನಮ್ಮಮ್ಮರು ಇನ್ನೂ ಎದ್ದೇ ಇರಲಿಲ್ಲ, ಅವ್ರ ಮೇಲೆ ಆರಾಮಾಗಿ ಮಲ್ಕೊಳ್ಳಿ, ತುಂಬಾ ಕೆಲಸ ಅಲ್ಲಿ ಊರಲ್ಲೂ ತುಂಬಾ ಕೆಲಸ ಇರುತ್ತಲ್ವ, ಹೊಲದ ಕೆಲಸ. ಆದ್ದರಿಂದ ನಾನು ಮಲ್ಕೊಳ್ಳಿ ಅಂತ ಅಂದು ಅವ್ರನ್ನ ಡಿಸ್ಟರ್ಬ್ ಮಾಡಲಿಲ್ಲ. ನಾನು ಬೆಳಗ್ಗೆನೇ ಇನ್ನೇನು ಒಬ್ಬಟ್ಟು ಮಾಡೋಣ ಒಂದೇ ಸರಿ ಅಂದ್ಕೊಂಡೆ, ಆಗಲಿಲ್ಲ. ರವೆ ಉಂಡೆ, ಚಕ್ಲಿ ಎಲ್ಲ ಮಾಡಿದ್ನಲ್ವ, ಅದ್ರ ಜೊತೆಗೆ ಒಂದು ಸ್ವಲ್ಪ ಏನಾದರೂ ಸ್ವೀಟ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಕೇಸರಿ ಭಾತು ಮಾಡಿ ಇಟ್ಬಿಟ್ಟೆ. ಮಾಡಿ ಅದೆಲ್ಲ ಆದಮೇಲೆ ರೆಡಿ ಮಾಡಿಕೊಂಡೆ. ಎಲ್ಲನೂ ನಿಧಾನವಾಗೇ ರೆಡಿ ಮಾಡಿಕೊಂಡೆ, ಯಾರೂ ಡಿಸ್ಟರ್ಬ್ ಮಾಡೋರ ಆ ಥರ ಏನೂ ಇರಲಿಲ್ಲ. ಹಾಗಾಗಿ ಎಲ್ಲನೂ ಜೋಡಿಸಿಟ್ಕೊಂಡಿರೋದ್ರಿಂದ ಸ್ವಲ್ಪ ಬೇಗ ಬೇಗ ಆಯಿತು ಅಂತಲೇ ಹೇಳ್ಬೋದು. ಅದೆಲ್ಲ ಆದಮೇಲೆ ಎಲ್ಲನೂ ಅಲಂಕಾರ ಮಾಡಿ ಮುಗಿಸ್ಕೊಂಡೆ. ಸರಿ, ನಮ್ಮಮ್ಮನೂ ಅವಾಗ ಎದ್ದು ಬಂದರು, ಅವ್ರಿಗೂ ಸ್ನಾನಕ್ಕೆ ಕಳಿಸಿ ಗೀಝರ್ ಹಾಕಿದ್ದೆ, ಅವರು ಸ್ನಾನ ಮಾಡ್ಕೊಂಬಂದರು. ಸ್ವಲ್ಪ ಅಡುಗೆ ಮನೆ ಎಲ್ಲ ಮೆಸ್ಸಿ ಮೆಸ್ಸಿ ಥರ ಆಗಿದೆ, ಯಾಕಂದರೆ ಎಲ್ಲನೂ ಕಿತ್ತಾಕ್ಬಿಟ್ಟಿದ್ದೀನಿ. ಆ ಹೂವಿನ ಕವರು, ಹಣ್ಣಿನ ಕವರು, ಹಣ್ಣೆಲ್ಲ ತಂದಿದ್ದು, ಹೂವೆಲ್ಲ ತಂದಿದ್ದು ಇತ್ತಲ್ವ, ಅದೆಲ್ಲ ಕವರೆಲ್ಲ ಕಿತ್ತಾಕ್ಬಿಟ್ಟಿದ್ದೀನಿ. ಮತ್ತು ಬೀರುನಲ್ಲಿ ಇದ್ದಿದ್ದು ಸ್ವಲ್ಪ ಕೆಲವೊಂದು ದೇವ್ರದ್ದು ಐಟಮ್ ಇಟ್ಟಿದ್ದೆ, ಲೈಟು, ದೀಪದ್ದು ಅದೆಲ್ಲ ತೆಗ್ದು ಕೆಳಗೆ ಹಾಕ್ಬಿಟ್ಟಿದ್ದೀನಿ, ಅದನ್ನ ಎತ್ತು ಇಟ್ಟಿಲ್ಲ. ಸರಿ, ಪೂಜೆ ಮಾಡೋಕ್ಕಿಂತ ಮುಂಚೆ ಅದನ್ನೆಲ್ಲ ನೀಟ್ ಮಾಡ್ಕೊಳ್ಳೋಣ. ಒಳ್ಳೆ ಟೈಮ್ ಬಂದುಬಿಟ್ಟು ಆರೂವರೆಯಿಂದ ಎಂಟೂವರೆವರೆಗೂ ಇತ್ತು. ಆದ್ದರಿಂದ ಎಂಟೂವರೆ ಒಳಗಡೆ ಪೂಜೆ ಮುಗಿಸ್ಕೊಳ್ಳೋಣ ಅಂತಂದು, ಅದರಲ್ಲೂ ನಾನು ರೆಡಿ ಎಲ್ಲ ಮಾಡಿದ್ಮೇಲೆ ನನ್ನ ತಮ್ಮನ ಮಗನೂ ಬಂದಿದ್ನಲ್ವ, ನನ್ನ ತಮ್ಮನ ಮಗ ನನ್ನ ಮಗ ಎಲ್ಲರೂ ಆಟ ಆಡ್ತಿದ್ರು. ಅವ್ರಿಗಿನ್ನೂ ಯಾರಿಗೂ ಸ್ನಾನ ಮಾಡಿಸಿರ್ಲಿಲ್ಲ, ಬ್ರಷ್ ಮಾಡಿಕೊಂಡು ಮುಖ ತೊಳ್ಕೊಂಡು ಆಟ ಆಡ್ತಾಯಿದ್ರು. ಸರಿ, ನೀವು ಆಟ ಆಡ್ಕೊಳ್ರಪ್ಪ, ಆಮೇಲೆ ಮಾಡಿಸೋಣ ಅಂತ ಅಂದ್ಬಿಟ್ಟು ಫಸ್ಟ್ ಪೂಜೆ ಮುಗಿಸ್ಕೊಳ್ಳೋಣ ಅಂತಂದು ಪೂಜೆ ಮುಗಿಸ್ಕೊತಾ ಇದ್ದೀನಿ. ಪೂಜೆನೂ ಅಷ್ಟೇ, ನನಗೆ ಪೂಜೆ ಮಾಡ್ಬೇಕಾದ್ರೆ ಡಿಸ್ಟರ್ಬೆನ್ಸ್ ಏನೂ ಇರಬಾರ್ದು, ನಿಧಾನವಾಗಿ ಸಮಾಧಾನವಾಗಿ ಮಾಡಿದೆ ನಾನು ಪೂಜೆ. ಅಷ್ಟೊಂದೇನು ಅವಸರ ಆಗಲಿಲ್ಲ. ಈ ಸರಿ ನಾನು ಒಬ್ಬಳೇ ಆಗಿರೋದ್ರಿಂದ ತುಂಬಾ ಕೆಲಸ ಅಂತ ಹೇಳ್ಬೋದು. ಅದರಲ್ಲೂ ನಮ್ಮ ಮನೆಯವ್ರು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರು. ಅವ್ರಿಗೆ ಪಾಪ ಇವತ್ತು ಡ್ಯೂಟಿ ಇರೋದ್ರಿಂದ ಅವ್ರಿಗೇನು ಹೆಲ್ಪ್ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆನೇ ನಾನು ಅವ್ರಿಗೆ ಪಾಪ ತಿಂಡಿನೂ ಮಾಡಿಕೊಡ್ಲಿಲ್ಲ, ಹಾಗೇ ಕಳಿಸ್ದೆ. ಇಲ್ಲ ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರು ನಾನು ಹೊರಗಡೆನೇ ತಿಂದ್ಕೊತೀನಿ ಅಂತ ಬಂದರು. ನಾನಿಲ್ಲಿ ಎಂಟೂವರೆ ಅಷ್ಟೊತ್ತಿಗೆ ಪೂಜೆ ಮುಗಿಸ್ಬಿಡೋಣ, ಎಂಟು ಇಪ್ಪತ್ತು ಅವ್ರಿಗೂ ಟೈಮ್ ಚೆನ್ನಾಗಿತ್ತು, ಅದರಿಂದ ಎಲ್ಲ ಪೂಜೆ ಮುಗಿಸ್ಕೊತಾ ಇದ್ದೀನಿ ಇವಾಗ. ಎಲ್ಲ ರೆಡಿ ಆದಮೇಲೆ ಇವಾಗೆಲ್ಲ ಪೂಜೆ ಎಲ್ಲ ನೀಟಾಗಿ ಮುಗಿಸ್ಕೊಂಡು ಅದಾದಮೇಲೆ ನಾನು ಕುಂಕುಮಾರ್ಚನೆ, ಇವತ್ತು ದೀಪ ಒಂದು ಹಚ್ಚಿದರೆ ಸಾಕು, ಒಳ್ಳೆ ಟೈಮಲ್ಲಿ ದೀಪ ಒಂದು ಹಚ್ಕೊಂಡ್ರೆ ಪೂಜೆನೂ ನಿಧಾನಕ್ಕೆ ಮಾಡ್ಬೋದು. ಆದ್ದರಿಂದ ಸ್ವಲ್ಪ ಅಷ್ಟು ದೀಪ ಎಲ್ಲ ಹಚ್ಕೊಂಡು ಪೂಜೆನ ಸ್ಟಾರ್ಟ್ ಮಾಡಿದೆ. ಇವಾಗ ಕುಂಕುಮಾರ್ಚನೆ ಎಲ್ಲ ಮಾಡ್ಕೊತಾ ಇದ್ದೀನಿ. ಕುಂಕುಮಾರ್ಚನೆ ಅಷ್ಟೇ, ಮೂರಡಿಗಿಂತ ನಾವು ಏನಾದರೂ ಅಭಿಷೇಕ ಆ ಥರ ಮಾಡೋದಾದರೆ ಮೂರಡಿಗಿನ ಜಾಸ್ತಿ ಹೈಟ್ ಇರಬಾರ್ದು ವಿಗ್ರಹಗಳು ಅಂತ ಹೇಳ್ತಾರೆ. ನಮ್ಮನೇಲಿ ಒಂದು ಪುಟ್ಟದು ಲಕ್ಷ್ಮಿ ವಿಗ್ರಹ ಇತ್ತು, ಅದು ನಾವೇನೋ ಗೋಲ್ಡ್ ತಗೊಂಡಾಗ ಕೊಟ್ಟಿದ್ರು ಅನಿಸುತ್ತೆ, ಅದು ಆವಾಗ ಕೊಟ್ಟಿದ್ದು. ಅದನ್ನೇ ನಾನು ಯಾವಾಗಿಂದನೂ ಪೂಜೆ ಮಾಡ್ಕೊಂಬರ್ತೀನಿ. ನಮ್ಮನೇಲಿ ನಾನು ಈ ಥರ ಸಿಂಪಲಾಗಿ ಬೆಳಗ್ಗೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡಾದಮೇಲೆ ನಾನು ಟಿ ವಿಯಲ್ಲಿ ದೇವ್ರದ್ದು ಶ್ಲೋಕ ಕೇಳಿಕೊಂಡು ಮಾಡ್ತಾಯಿದ್ದೆ. ನಮ್ಮಪ್ಪ ಇದ್ರಲ್ವ, ಅದರಿಂದ ಅವರು ಟಿ ವಿ ನೋಡ್ತಾಯಿದ್ರು. ಸರಿ, ಅವ್ರಿಗೆ ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ ಅಂದ್ಬಿಟ್ಟು ನಾನೇ ಕೆಲವೊಂದು ಶ್ಲೋಕಗಳ್ನ ನಾನು ಹೇಳ್ತಾನೆ ಇರ್ತೀನಿ ಪೂಜೆ ಪೂಜೆ ಮಾಡಬೇಕಾದ್ರೆ. ಶ್ಲೋಕ ಎಲ್ಲ ಹೇಳ್ಕೊಂಡು ಪೂಜೆ ಮುಗಿಸ್ಕೊಂಡೆ. ಒಂದು ಸ್ವಲ್ಪ ಕೇಸರಿ ಭಾತ್ ಮಾಡಿ ಇಟ್ಟು ಪೂಜೆ ಮುಗಿಸಾದ್ಮೇಲೆ ನಾನು ನಿಧಾನವಾಗಿ ಒಬ್ಬಟ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಿಧಾನವಾಗಿ ಒಬ್ಬಟ್ಟು ಮಾಡಿದೆ. ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ನಂದು ಟ್ರೈಪಾಡ್ ಬೇರೆ ಮುರಿದೋಗಿತ್ತಲ್ವ, ಅದರಿಂದ ಸ್ವಲ್ಪ ಸ್ವಲ್ಪ ಇಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನೋ ಇಲ್ಲೋ ಅಂತ ಡೌಟಲ್ಲೇ ಇದ್ದೆ. ಏನಪ್ಪ ಈ ಸರಿ ಹಬ್ಬದ ವೀಡಿಯೋ ಹಾಕೋಕ್ಕಾಗುತ್ತೋ ಆಗಲ್ವೋ ಅಂತ ಅಂದ್ಬಿಟ್ಟು. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದು ಬಂದುಬಿಟ್ಟು ಸಂಜೆ ಪೂಜೆ. ಸಂಜೆ ಬಾಗ್ಲ ಹತ್ರ ಎರಡು ದೀಪ ಹಚ್ಬಿಟ್ಟು ಮತ್ತೆ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಪೂಜೆಗೆ ರೆಡಿ ಮಾಡಿದೆ.
ಒಬ್ಬಟ್ಟೇನು ಇಟ್ಟಿರಲಿಲ್ವಲ್ಲ, ಆದ್ದರಿಂದ ಒಬ್ಬಟ್ಟೆ ಇಟ್ಬಿಟ್ಟು ಪೂಜೆ ಮಾಡಿದೆ. ಸಂಜೆಗೆಲ್ಲ ರೆಡಿ ಮಾಡಿಕೊಟ್ಟು ರೆಡಿ ಮಾಡಿಕೊಂಡೆ. ಅರಶಿನ ಕುಂಕುಮಕ್ಕೆ ಬರೋರ್ಗು ತಾ ಕೊಡಬೇಕಲ್ವ ಅರಶಿನ ಕುಂಕುಮ, ಅದಕ್ಕೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಪೂಜೆ ನಾನು ಲಕ್ಷ್ಮಿ ಕೂರಿಸಿದಾಗ ಪರಕೆ ಏನು ಯೂಸ್ ಮಾಡಲ್ಲ ಒಳಗಡೆ ಗುಡ್ಸೋದಕ್ಕೆ, ಬಟ್ಟೆ ಅಥವಾ ಬಟ್ಟೆಯಲ್ಲಿ ಗುಡಿಸ್ಕೊಂಡು ಒರೆಸ್ಕೊಂಡ್ಬಿಡ್ತೀನಿ. ಇನ್ನೇನು ಸಂಜೆ ನಾನೇನು ಒರೆಸ್ಲಿಲ್ಲ, ಜಸ್ಟ್ ಅಡುಗೆ ಮನೆ ಒಂದು ಮನೆ ಒರೆಸ್ಕೊಂಡೆ ಅಷ್ಟೇ. ತುಂಬಾ ಕೊಳೆ ಆಗಿಬಿಡುತ್ತೆ ಅಡುಗೆ ಎಲ್ಲ ಮಾಡಿದ್ವಲ್ಲ, ಅದರಿಂದ ನಾವು ಹೋಳಿಗೆ ಮಾಡಿಬಿಟ್ಟು ಒಂದು ಸ್ವಲ್ಪ ಕೋಸಂಬರಿ ಅದೆಲ್ಲ ಮಾಡಿದ್ವಿ ಅಷ್ಟೇ. ನಾ ಅವ್ರಿಗೆ ಬೇರೆ ಹುಷಾರಿರ್ಲಿಲ್ಲಲ್ಲ, ಅವ್ರ ಹತ್ರ ಏನು ಕೆಲಸ ಮಾಡ್ಸೋಕ್ಕೂ ನಮಗೆ ಇಂಟ್ರೆಸ್ಟ್ ಇರಲಿಲ್ಲ. ಅದರಿಂದ ಈ ಥರ ನಾನು ಸಿಂಪಲಾಗಿ ಲಕ್ಷ್ಮಿ ಹಬ್ಬ ಮಾಡಿದೆ. ಹೇಗಿತ್ತು ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಲಕ್ಷ್ಮಿ ವಿಗ್ರಹನ ಇದು ಮುಖವಾಡಕ್ಕೂ ಏ ನನ್ನ ಅಲಂಕಾರ ಅಂದರೆ ನಾನು ಏನೋ ಅಲ್ಲ ಐಲೈನರ್ ಒಂದು ಹೊಸದು ತಂದಿದ್ದೆ. ಇನ್ನು ಆರ್ಟಿಫಿಷಿಯಲ್ ಸ್ಟಿಕ್ಕರ್ಸ್ ಆಗಲಿ ಏನೂ ಅಂಟಿಸಿಲ್ಲ, ಜಸ್ಟ್ ಕುಂಕುಮ ಇಟ್ಟಿದ್ದೀನಿ, ಅರಿಶಿನ ಕುಂಕುಮ ಇಟ್ಟಿದ್ದೀನಿ.
ಅರಿಶಿನ ಮುಖಕ್ಕೆ ಅರಿಶಿನ ಕುಂಕುಮ ಮತ್ತು
ಆಮೇಲೆ ನಾನು ಮೂಗು ಮೂಗು ಬಟ್ಟಿಗೆ ನಾನು ಎರಡು ಸ್ಟಿಕ್ಕರ್ ಇಟ್ಟಿದ್ದೀನಿ ಹರಳಿಂದು, ಹೊಸದು ಸ್ಟಿಕ್ಕರ್ ಪ್ಯಾಕೆಟ್ ತಂದಿದ್ದೆ. ನಾವು ಅಲಂಕಾರ ಮಾಡಬೇಕಾದ್ರೆ ಅಷ್ಟೇ ಫೌಂಡೇಶನ್ ಆಗಲಿ ಪೌಡ್ರ್ ಆಗಲಿ ನಾನು ಏನನ್ನೂ ಯೂಸ್ ಮಾಡಿಲ್ಲ. ನಾನು ಬೆಳ್ಳಿ ಸಾಮಾನು ಅಷ್ಟೇ, ನಂದು ಒಂಚೂರು ಕಪ್ಪಾಗಿರಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಕಪ್ಪಾಗದಿರೋ ಹಾಗೆ ಹೇಗೆ ನಾವು ಬೆಳ್ಳಿ ಸಾಮಾನನ್ನ ನಾವು ಎತ್ತಿಡ್ಬೋದು ಅಂತ ಅಂದ್ಬಿಟ್ಟು. ಅದೆಲ್ಲ ಆದಮೇಲೆ ಪೂಜೆ ಎಲ್ಲ ಪೂಜೆ ಮಾಡುವೆ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಆಗಿಬಿಟ್ಟು ಇವಾಗ ನಮ್ಮ ಮನೆಯವ್ರ ಹತ್ರ ಕಂಕಣ ಕಾಣಿಸ್ಕೊಂತ ಕಟ್ಸ್ಕೊತಾ ಇದ್ದೀನಿ. ಬೆಳಿಗ್ಗೆ ಕಟ್ಸ್ಕೊಳಕ್ಕೆ ಆಗಲಿಲ್ಲ, ಯಾಕಂದರೆ ನಮ್ಮ ಮನೆಯವ್ರು ಇರಲಿಲ್ಲ. ನಾನು ಯಾವಾಗಲೂ ನಮ್ಮ ಮನೆಯವ್ರ ಹತ್ರನೇ ಕಂಕಣ ಕಟ್ಸ್ಕೊಂಡು ಪೂಜೆ ಶುರು ಮಾಡೋದ್ರಿಂದ ಬೆಳಿಗ್ಗೆ ಅದಾಗಲಿಲ್ಲ. ನನ್ನ ಮಗಳ ಹತ್ರ ಬರೀ ದಾರ ಒಂದು ಕಟ್ಟಿಸ್ಕೊಂಡು ಪೂಜೆ ಶುರು ಮಾಡಿದ್ದೆ. ಅದೆಲ್ಲ ಆದಮೇಲೆ ನಾನು ನಮ್ಮ ಮನೆಯವ್ರಿಗೆಲ್ಲ ಕಟ್ಬಿಟ್ಟು ಪೂಜೆ ಮಾಡಿದೆ. ಮತ್ತು ಅರಿಶಿನ ಕುಂಕುಮಕ್ಕೆ ಬನ್ನಿ ಅಂತ ಫೋನು ಫೋನ್ ಮಾಡ್ತಾನೇ ಇದ್ದರು. ಸರಿ ಬರ್ತೀನಿ, ನಮ್ಮ ಮನೇಲಿ ಇನ್ನೂ ಪೂಜೆನೇ ಸ್ಟಾರ್ಟ್ ಮಾಡಿರಲಿಲ್ವಲ್ಲ, ಅದರಿಂದ ನಾನು ನನ್ನ ಮಗಳು ಮಾಡೋಗಿದ್ಲು ಸಂಜೆನೇ ಒಂದು ಐದೂವರೆಗೆ, ಇನ್ನು ನಾನು ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಶುರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನನ್ನ ಮಗಳು ಆಟ ಆಡೋಕೆ ಹೋಗೋಕ್ಕೆ ಆಗಲೇ ವೆಯ್ಟ್ ಮಾಡ್ತಾಯಿದ್ದಾಳೆ. ನಾನು ಪೂಜೆ ಮಾಡೋದು ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಡು ಅಂದರು, ಯಾರೂ ವೀಡಿಯೋ ಮಾಡಿಕೊಡಲ್ಲ, ಅದೇ ಬೇಜಾರು. ಯಾವಾಗಲೂ ಟ್ರೈಪಾಡ್ ಇಟ್ಕೊಂಡೆ ಪೂ ನಾವು ವೀಡಿಯೋ ಮಾಡೋಕ್ಕಾಗಲ್ಲ. ಆದ್ದರಿಂದ ನಾ ಅದಾದಮೇಲೆ ಅವಳು ನನಗೆ ಅರ್ಧ ಪೂಜೆ ಮಾಡಿಸ್ಬಿಟ್ಟು ಆಟ ಆಡೋಕೆ ಹೋದ್ಲು. ಇನ್ನು ಸರಿ ಅಂತ ಅಂದ್ಬಿಟ್ಟು ನಾನು ಟ್ರೈಪಾಡ್ ಹೆಂಗೋ ಕಷ್ಟಪಟ್ಟು ಟ್ರೈಪಾಡ್ಗೆ ಹಾಕ್ಕೊಂಡು ಇಟ್ಕೊಂಡು ಮಾಡಿದೆ. ಅದಾದಮೇಲೆ ನಮ್ಮ ಮನೆಗೆ ಅರಿಶಿನ ಕುಂಕುಮಕ್ಕೆಲ್ಲ ಬರ್ತಾಯಿದ್ರಲ್ವ, ಹಾಗಾಗಿ ನಾನು ಬ್ಲೌಸ್ ಪೀಸು ಸೀರೆ ಎಲ್ಲನೂ ನಾನು ಚಿಕ್ಕಪೇಟೆಯಲ್ಲೇ ಮುಂಚೆನೇ ತಂದು ತಗೊಂಬಂದು ಇಟ್ಕೊಂಡಿದ್ದೆ. ಯಾಕೆಂದರೆ ನಾನು ಮತ್ತೆ ಹಬ್ಬದ ಟೈಮಲ್ಲಿ ತುಂಬಾ ರಿಸ್ಕ್ ಆಗ್ತಿತ್ತು. ವರ್ಷ ವರ್ಷ ಹಬ್ಬದ ಹಿಂದಿನ ದಿನ ಹೋಗ್ತಿದ್ವ, ತುಂಬಾ ರಶ್ ಆಗ್ತಿತ್ತು. ಆದ್ದರಿಂದ ಈ ಸರಿ ಸ್ವಲ್ಪ ಮುಂಚೆನೇ ಹೋಗಿ ತೊಗೊಂಬರೋಣ ಅಂತಂದು ತಂದು ತೊಗೊಂಬಂದೆ. ಆಮೇಲೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಅರಿಶಿನ ಕುಂಕುಮಕ್ಕೆ ಬರ್ತಾಯಿದ್ರು. ಸರಿ ಅಂತಂದ್ಬಿಟ್ಟು ಅವ್ರಿಗೂ ಅರಿಶಿನ ಕುಂಕುಮ ಬಳೆ ಎಲ್ಲ ಹಾಕಿದ್ದೆ. ನಮ್ಮಮ್ಮನೂ ರೆಡಿಯಾಗಿದ್ದರು. ಅವರು ಪಾಪ ಮಲಗಿದ್ರು, ಎದ್ದಾಳಿಸ್ಬಿಟ್ಟು ಸರಿ ರೆಡಿಯಾಗಮ್ಮ ಅರಿಶಿನ ಕುಂಕುಮಕ್ಕೆ ಬರ್ತಾರೆ ಅಂತ ಅಂದ್ಬಿಟ್ಟು ರೆಡಿ ಮಾಡಿದೆ. ನನ್ನ ತಮ್ಮನ ಮಗನೂ ಕುತ್ಕೊಂಡಿದ್ದಾನೆ. ಅವ್ರ ಅಜ್ಜಿ ಅವ್ರ ತಾತ ಇದ್ಬಿಟ್ರೆ ಅವ್ರಿಗೆ ಅವನಿಗೆ ಅವ್ರ ಅಪ್ಪ ಅವರಮ್ಮನೇ ಬೇಕಾಗಲ್ಲ, ಅವನು ಅಷ್ಟು ಅಟ್ಯಾಚ್ಮೆಂಟು ನಮ್ಮಪ್ಪ ನಮ್ಮಮ್ಮಂಗೆ. ಇನ್ನು ಒಬ್ಬೊಬ್ಬರೇ ಬರ್ತಾಯಿದ್ರಲ್ಲ ಸರಿ ಅಂತಂದು ಅರಿಶಿನ ಕುಂಕುಮ ಕೊಡೋಕ್ಕೂ ನಾನು ಕೊಡ್ತಾಯಿದ್ದೆ. ಇನ್ನು ನನ್ನ ಮಗಳು ಇರಲಿಲ್ಲ, ಅವಳು ಆಟ ಆಡೋಕೆ ಹೋಗ್ಬಿಟ್ಟಿದ್ಲು. ಆಮೇಲೆ ನಾನು ಹೋಗ್ಬೇಕಲ್ವ ಕರಿ ಅಂತ ಅಂದ್ಬಿಟ್ಟು ಅವಳು ಹೆಂಗೋ ಕೆಳಗಡೆ ಆಟ ಆಡೋಕೆ ಹೋಗಿದ್ಲಲ್ಲ, ಎಲ್ಲರ ಮನೆಗೆ ಹೋಗಿ ಕರೆದು ಬಾರಮ್ಮ ಅಂತ ಹೇಳಿ ಕಳಿಸಿದ್ದೆ. ಅವಳು ಕರೆದು ಬಂದಳು. ಆಮೇಲೆ ಮತ್ತೆ ನಾನು ನನ್ನ ಮಗಳಿಗೆ ಹೇಳ್ಬಿಟ್ಟು ಹೋದೆ. ನಮ್ಮಮ್ಮ ಅವ್ರಿಗೆ ಅಷ್ಟಾಗಿ ಗೊತ್ತಾಗಲ್ಲ, ಪರಿಚಯ ಇಲ್ವಲ್ಲ, ಅವರಿಗೆ ಕೊಡೋಕೆ ಒಂಥರ ಅನಿಸ್ತಿರುತ್ತೆ. ಅದರಿಂದ ನನ್ನ ಮಗಳಿಗೆ ಹೇಳ್ದೆ, ನಾನು ಅರಿಶಿನ ಕುಂಕುಮಕ್ಕೆ ಹೋಗ್ತೀನಿ, ನೀನು ಎಲ್ಲರಿಗೂ ಕೊಡಮ್ಮು, ಯಾರಾದರೂ ಬಂದರೆ ಅರಿಶಿನ ಕುಂಕುಮಕ್ಕೆ ಅಂತಂದ್ಬಿಟ್ಟು ನನ್ನ ಮಗಳಿಗೆ ಹೇಳ್ಬಿಟ್ಟು ನಾನು ಎಲ್ಲರ ಮನೆಗೂ ಹೋಗೋಣ ಅಂತಂದ್ಬಿಟ್ಟು ಹೊರಟೆ. ನನ್ನ ಮಗಳು ಆಮೇಲೆ ಎಲ್ಲರಿಗೂ ಅರಿಶಿನ ಕುಂಕುಮ ನಾನು ಒಂದು ಸ್ವಲ್ಪ ಜೋಡಿಸೋಗಿದ್ದೆ. ನಾನು ಯಾವ ಥರ ಜೋಡಿಸಿದ್ದೀನೋ ಅವಳು ಅದೇ ಥರ ಜೋಡಿಸ್ಬಿಟ್ಟು ಎಲ್ಲರಿಗೂ ಕೊಟ್ಟಳು. ನಾವೇನು ಮಾಡ್ತೀವೋ ಮಕ್ಕಳು ಅದನ್ನ ಕಲಿಯೋಕ್ಕೆ ಬಿಡಬೇಕಲ್ವ, ಅದರಿಂದ ಅವಳಿಗೂ ಅದು ರೂಢಿಯಾಗಲಿ ಅಂತ ಹೇಳ್ದೆ. ಹಾಗೆ ನಮ್ಮಪ್ಪ ನಮ್ಮಮ್ಮ ಕುತ್ಕೊಂಡಿದ್ರಲ್ವ, ಅದರದ್ದು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ವೀಡಿಯೋ ಏನು ಮಾಡಿರಲಿಲ್ಲಲ್ಲ ಅದಕ್ಕೆ. ಇಲ್ಲಿ ನಾನು ಎಲ್ಲರ ಮನೆಗೂ ಅರಿಶಿನ ಕುಂಕುಮಕ್ಕೆ ಹೋದೆ. ನಮ್ಮ ರೋಡಲ್ಲಿ ಎಲ್ಲರ ಮನೇಲೂ ಚೆನ್ನಾಗೇ ಮಾಡಿದ್ರು.
ಹಾ, ಇಟ್ಟಿದೀವಿ ಆಂಟಿ, ಬನ್ನಿ ಬನ್ನಿ.
ಒಬ್ಬೊಬ್ಬರು ಒಂದು ಒಂದೊಂದು ಥರ ಮಾಡ್ತಾರಲ್ವ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Bye bye.